ಹಾಯ್ ಫ್ರೆಂಡ್ಸ್, ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರದ ಬ್ಯಾಡಗಿ ಮಾರ್ಕೆಟ್ಗೆ ಸುಮಾರು ಮೂರು ಲಕ್ಷದ ಹತ್ತು ಸಾವಿರ ಚೀಲ ಮೆಣಸಿನಕಾಯಿ ಆದರೆ ಬಂದಿದ್ವು. ಫ್ರೆಂಡ್ಸ್, ಮೆಣಸಿನಕಾಯಿ ಬೆಲೆಗಳಾದರೆ ಭಾರಿ ಕುಸಿದಿವೆ, ಪಾತಾಳಕ್ಕೆ ಕುಸಿದಿವೆ ಅಂದರೆ ಕೂಡ ತಪ್ಪಾಗೋದಿಲ್ಲ. ಇದರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಆದರೆ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್, ರೇಟ್ಗಳು ಭಾರಿ ಇಳಿಕೆ ಆದರೆ ಕಂಡಿದ್ದಾವೆ. ಇದರಿಂದ ರೈತರು ರೊಚ್ಚಿಗೆದ್ದು ಕಚೇರಿಯ ಕಿಟಕಿಗಳು, ಟೇಬಲ್ಗಳು ಮತ್ತು ಕೆಲವು ಫೈಲ್ಗಳನ್ನು ನಾಶ ಮಾಡಿದ್ದಾರೆ. ಹಾಗೆ ಕೆಲವು ಬೈಕ್ಗಳಿಗೆ, ವರ್ತಕರ ಸಂಘದ ಅಧ್ಯಕ್ಷರ ಕಾರಿಗೆ ಹಾಗೂ ಸಾರ್ವಜನಿಕ ಆಸ್ತಿಯಾದ ಅಗ್ನಿಶಾಮಕ ದಳದ ವಾಹನಕ್ಕೂ ಕೂಡ ಬೆಂಕಿ ಹಚ್ಚಿದ್ದಾರೆ. ಫ್ರೆಂಡ್ಸ್, ಮಾರುಕಟ್ಟೆಯಲ್ಲಿ ರೈತರು ಯಾವ ರೀತಿ ರೊಚ್ಚಿಗೆದ್ದಿದ್ದಾರೆ ಅಂತ ಈಗಾಗಲೇ ವಿಡಿಯೋ ಮಾಡಿದ್ದೀನಿ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತಾ ಇದ್ದೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಫ್ರೆಂಡ್ಸ್, ಈ ವಿಡಿಯೋ ಲೇಟ್ ಆಗೋಕ್ಕೆ ಕಾರಣ ಏನಂದರೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋಕೆ ತುಂಬ ಡಿಫಿಕಲ್ಟ್ ಆಯಿತು. ಯಾಕಂದರೆ ಆ ರೀತಿ ಹೋರಾಟ ನಡೆದ ಕಾರಣ ಅಲ್ಲಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋಕೆ ಅಂಗಡಿಗಳಿಗೆ ಫೋನ್ ಮಾಡಿದ್ರೆ ಎಂಗೇಜ್ ಬರೋದು, ಸ್ವಿಚ್ ಆಫ್ ಆಗೋದು, ಈ ರೀತಿ ಆದ ಕಾರಣ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋಕೆ ತುಂಬ ಲೇಟ್ ಆಯಿತು. ಅದಕ್ಕಾಗಿ ಈ ವಿಡಿಯೋ ತುಂಬ ಲೇಟಾಗಿ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇನ್ನು ಈ ರೀತಿ ರೈತರು ರೊಚ್ಚಿಗೇಳಲು ಕಾರಣವಾದ ಮೆಣಸಿನಕಾಯಿ ಬೆಲೆಗಳನ್ನು ಗಮನಿಸುವುದಾದರೆ, kaddi byadgi ಅಂದರೆ ಬಿತ್ತಿದ ಬ್ಯಾಡಗಿ ಹನ್ನೆರಡು ಸಾವಿರದಿಂದ ಇಪ್ಪತ್ತೆರಡು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹನ್ನೆರಡು ಸಾವಿರ ನಡೆದ್ರೆ ಹೈಯೆಸ್ಟ್ ಇಪ್ಪತ್ತೆರಡು ಸಾವಿರದವರೆಗೆ ರೇಟ್ ಬರೆದಿದ್ದಾರೆ. ಎಲ್ಲೋ ಒಂದು ಕಡೆ top quality, deluxe quality, superior quality ಇದ್ದರೆ ಇಪ್ಪತ್ತೈದು ಸಾವಿರದವರೆಗೆ ಕೂಡ ರೇಟು ಬರೆದಿದ್ದಾರೆ. ಇನ್ನು kaddi byadgi ಮೀಡಿಯಂ ಕಾಯಿ ಬಂದು ಎಂಟು ಸಾವಿರದಿಂದ ಹನ್ನೆರಡು ಸಾವಿರದವರೆಗೆ ರೇಟ್ ಬರೆದಿದ್ದಾರೆ. ಇನ್ನು kaddi byadgi ತಾಲು ಬಂದು ಆರು ಸಾವಿರದಿಂದ ಹತ್ತು ಸಾವಿರದವರೆಗೆ ರೇಟ್ ಬರೆದಿದ್ದಾರೆ. dabbi byadgi ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಇಪ್ಪತ್ತೈದು ಸಾವಿರ ನಡೆದ್ರೆ ಹೈಯೆಸ್ಟ್ ಮೂವತ್ತು ಸಾವಿರದವರೆಗೆ ರೇಟ್ ನಡೆದಿದೆ. ಇನ್ನು top quality, superior, deluxe quality ಇದ್ದರೆ ಎಲ್ಲೋ ಒಂದು ಕಡೆ ಮೂವತ್ತೆರಡು ಸಾವಿರದವರೆಗೆ ಕೂಡ ರೇಟ್ ಆದರೆ ಬರೆದಿದ್ದಾರೆ. Syngenta two zero four three ಅಂದರೆ Syngenta byadgi ಹತ್ತು ಸಾವಿರದಿಂದ ಹದಿನೆಂಟು ಸಾವಿರದವರೆಗೆ ರೇಟ್ ಬರೆದಿದ್ದಾರೆ. ಕಡಿಮೆ ಅಂದರೆ ಹತ್ತು ಸಾವಿರ ನಡೆದ್ರೆ ಹೈಯೆಸ್ಟ್ ಹದಿನೆಂಟು ಸಾವಿರದವರೆಗೆ ರೇಟ್ ನಡೆದಿದೆ. Top quality, deluxe, superior quality ಇದ್ದರೆ ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರು ಸಾವಿರದವರೆಗೆ ಎಲ್ಲೋ ಒಂದು ಕಡೆ ರೇಟ್ ಬರೆದಿದ್ದಾರೆ. ಇನ್ನು two zero four three medium ಕಾಯಿ ಆದರೆ ಒಂಬತ್ತು ಸಾವಿರದಿಂದ ಹನ್ನೆರಡು ಸಾವಿರದವರೆಗೆ ರೇಟ್ ನಡೆದಿದೆ. ಇನ್ನು ಟೂ ಜೀರೋ ಫೋರ್ ತ್ರೀ ತಾಲಾದರೆ ಆರು ಸಾವಿರದಿಂದ ಹತ್ತು ಸಾವಿರದವರೆಗೆ ರೇಟ್ ಬರೆದಿದ್ದಾರೆ. ಇನ್ನು Syngenta double five three one ಅಂದರೆ ಸಿಜೆಂಟಾ ಸೀಡ್ಸು ಏಳು ಸಾವಿರದಿಂದ ಹದಿನಾಲ್ಕು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಏಳು ಸಾವಿರ ನಡೆದ್ರೆ ಹೈಯೆಸ್ಟ್ ಅದು ಕೂಡ ಟಾಪ್ ಸುಪೀರಿಯರ್ ಕ್ವಾಲಿಟಿ ಹದಿಮೂರು ಸಾವಿರವರೆಗೆ ರೇಟ್ ನಡೆದಿದೆ. ಇನ್ನು ಡಿಲಕ್ಸ್ ಕ್ವಾಲಿಟಿ ಇದ್ದರೆ ಎಲ್ಲೋ ಒಂದು ಕಡೆ ಹದಿನಾಲ್ಕು ಸಾವಿರದವರೆಗೆ ರೇಟ್ ನಡೆದಿದೆ. ಡಬಲ್ ಫೈವ್ ತ್ರೀ ಒನ್ ಮಚ್ಚೆಕಾಯಿ ಐದು ಸಾವಿರದಿಂದ ಎಂಟು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಐದು ಸಾವಿರ ನಡೆದ್ರೆ ಹೈಯೆಸ್ಟ್ ಎಂಟು ಸಾವಿರದವರೆಗೆ ಡಬಲ್ ಫೈವ್ ತ್ರೀ ಒನ್ ಮಚ್ಚೆಕಾಯಿ ರೇಟ್ ನಡೆದಿದೆ. ಇನ್ನು ಡಬಲ್ ಫೈವ್ ತ್ರೀ ಒನ್ ಬಿಳೆಗಾಯಿ ಆದರೆ ಮೂರು ಸಾವಿರದಿಂದ ನಾಲ್ಕು ಸಾವಿರದವರೆಗೆ ರೇಟ್ ನಡೆದಿದೆ. ಸರ್ಪನ್ ಒನ್ ಜೀರೋ ಟೂ ಅಂದರೆ ಸರ್ಪನ್ ಬ್ಯಾಡ್ಗೆ ಹದಿಮೂರು ಸಾವಿರದಿಂದ ಇಪ್ಪತ್ತೆರಡು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹದಿಮೂರು ಸಾವಿರ ನಡೆದ್ರೆ ಹೈಯೆಸ್ಟು ಇಪ್ಪತ್ತೆರಡು ಸಾವಿರದವರೆಗೆ ರೇಟ್ ನಡೆದಿದೆ. ಬಿ ಎ ಎಸ್ ಎಫ್ನವರ ಲಾಲಿ ಹನ್ನೊಂದು ಸಾವಿರದ ಐದುನೂರರಿಂದ ಹದಿಮೂರು ಸಾವಿರದ ಐದುನೂರರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹನ್ನೊಂದು ಸಾವಿರದ ಐದುನೂರು ನಡೆದ್ರೆ ಹೈಯೆಸ್ಟ್ ಹದಿಮೂರು ಸಾವಿರದ ಐದುನೂರರವರೆಗೆ ರೇಟ್ ನಡೆದಿದೆ. ಇಂಡೋ ಫೈವ್ ವೆರೈಟಿ ಆದರೆ ಹನ್ನೆರಡು ಸಾವಿರದಿಂದ ಹದಿನಾರು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹನ್ನೆರಡು ಸಾವಿರ ನಡೆದ್ರೆ ಹೈಯೆಸ್ಟ್ ಹದಿನಾರು ಸಾವಿರದವರೆಗೆ ಇಂಡೋ ಫೈವ್ ರೇಟ್ ನಡೆದಿದೆ. ಇನ್ನು ಡಿ ಡಿ ವೆರೈಟಿ ಆದರೆ ಹದಿಮೂರು ಸಾವಿರದ ಐದುನೂರರಿಂದ ಹದಿನೇಳು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹದಿಮೂರು ಸಾವಿರದ ಐದುನೂರು ನಡೆದ್ರೆ ಹೈಯೆಸ್ಟ್ ಹದಿನೇಳು ಸಾವಿರದವರೆಗೆ ರೇಟ್ ನಡೆದಿದೆ. ಇನ್ನು four double one, one zero eight one, ಸುವರ್ಣ ಬ್ಯಾಡ್ಗೆ ಈ ವೆರೈಟಿ ಎಲ್ಲ ಏಳು ಸಾವಿರದಿಂದ ಹದಿಮೂರು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಏಳು ಸಾವಿರ ನಡೆದ್ರೆ ಹೈಯೆಸ್ಟ್ ಹದಿಮೂರು ಸಾವಿರದವರೆಗೆ ರೇಟ್ ನಡೆದಿದೆ. ಈ four double one, one zero eight one ಇವೆಲ್ಲ ಡಬಲ್ ಫೈವ್ ತ್ರೀ ಒನ್ನ ಇಂಪ್ರೂವ್ ವೆರೈಟಿಗಳು, ಡಬಲ್ ಫೈವ್ ತ್ರೀ ಒನ್ನ ಇಂಪ್ರೂವ್ ವೆರೈಟಿಗಳು. ಫ್ರೆಂಡ್ಸ್, ಈ ಬೆಲೆಗಳೇನಾದರೂ ರೈತರಿಗೆ ಬೇಡವಾದಲ್ಲಿ ರೀಟೆಂಡರ್ ಕೂಡ ಕರೆದಿದ್ದಾರೆ. ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. For more updates, please subscribe my YouTube channel.